ಕರುಗಳು ಭಾಳ ವೀಡಿಯೋ ಮಾಡೋಕ್ಕಾಗಿಲ್ಲ. ಕರುಗಳು ವೀಡಿಯೋ ಭಾಳ ಜನ ಕೇಳಿದರು. ಕರುಗಳು ವೀಡಿಯೋ ನೋಡಿ, ಹಸುಗಳು ನೋಡಿ, ಕರುಗಳು ನೋಡಿ. ಪ್ರತಿಯೊಂದು ಹಸುಗಳು ಆಲ್ಮೋಸ್ಟ್ ಬುಕ್ಕಿಂಗ್ ಆಗಿಬಿಟ್ಟಿದ್ದಾವೆ. ಲೋಡ್ ಆಗಕ್ಕೆ ರೆಡಿ ಆಗಿದ್ದಾವೆ. ನಿಸರ್ಗ ಡೈರಿ ಫಾರ್ಮಲ್ಲಿ ಶಿವಮೊಗ್ಗ ಇದು. ಹಸುಗಳು ನೋಡಿ, ಇಲ್ಲಿ ಪಂಜಾಬಿಂದ ಬಂದಿರೋ ಗಾಡಿಗಳು ನೋಡಿ. ಹಸುಗಳು ಎಲ್ಲ ಬುಕ್ ಆಗಿದೆ. ಇದು ಬುಕ್ ಆಗಿರೋದು ಮೇಡಮ್, ಇದು ಎಲ್ಲಿಗೆ? ಎಲ್ಲಿಗಿದು? ಇದು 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 ಬುಕ್ ಆಗಿರೋದು. ಒಂದೇ ನಿಮಿಷ. ಇದು ಹಿರಿಸಾವೆ, ರೆಡ್ ಇದೆಯಲ್ಲ ಮೇಡಮ್, ಇದು ಎಲ್ಲಿಗೆ ಬುಕ್ ಆಗಿರೋದು? ಇದು ಬೇಲೂರು, ಬೇಲೂರಿಗೆ ಬುಕ್ ಆಗಿದೆ. ಇದು ಹಿರಿಸಾವೆ, ಇದು ಚಿಕ್ಕಮಗಳೂರು, ಇದು ನಾಗಮಂಗಲ, ನಾಗಮಂಗಲ, ಇದು ನಾಗಮಂಗಲ. ಇದು ನಿಮ್ಮ ಮಂಡ್ಯಕ್ಕೆ ಹೋಗುತ್ತೆ. ಮಂಡ್ಯ, ಮಂಡ್ಯ ಇದು ಮೇಡಮ್, ಮೇಡಮ್ ಮಂಡ್ಯ ಹೋಗೋದು ಇದೋ ಅದು ಅದ್ರ ಜೊತೆ ಹೋಗುತ್ತಲ್ಲ ಬ್ಲ್ಯಾಕ್ ಜೊತೆಗೆ.
ಮಂಡ್ಯ ಇದು ವರ್ಲ್ಡ್ ವೈಡ್ ಮತ್ತು ಡೆನ್ಮಾರ್ಕ್.
ಹಾಂ, ಇದೊಂದು ಮಂಡ್ಯ ಹೋಗುತ್ತೆ ಈಗ. ಇದೊಂದು ಇದು ಮಂಡ್ಯ ಹೋಗುತ್ತೆ. ಇದು ಯಾರಿಗೆ? ಇದು
ಇದು ಅವೈಲೇಬಲ್ ಇದೆ ಈಗ.
ಇಲ್ಲಲ್ಲ, ಇಲ್ಲ, ಇವು ಆಗಿದೆ ಅಲ್ಲ.
ಪೇಮೆಂಟ್ ಕ್ಲಿಯರ್ ಮಾಡಿ.
ಇದು ನಟೇಶ್ವರಿಗೆ, ಕೋಲಾರ, ಕೋಲಾರ, ಕೋಲಾರ ಆಗಿದೆ.
ಇದು ಕೋಲಾರ, ಕೋಲಾರ, ಸಾರಿ.
ಇದು ಕೋಲಾರ ಆಗಿದೆ. ಇದು ಬಂದು ಇವರ್ ನಾಗಮಂಗಲ, ನಾಗಮಂಗಲ ಮತ್ತು ನಾಗಮಂಗಲ, ಇವೆರಡು ನಾಗಮಂಗಲ ಹೋಗ್ತಾ. ಇದು ಮಂಡ್ಯಕ್ಕೆ ನಾಗಮಂಗಲ ಹೋಗಿ ಮಂಡ್ಯಕ್ಕೆ ಹೋಗುತ್ತೆ. ಇದು ಎರಡು ಬುಕ್ಕಿಂಗ್ ಆಗಿದೆ ನೋಡಿ. ನೋಡಿ ರಾಸುಗಳು ಯಾವ ರೀತಿ ಇದೆ ನೋಡಿ, ಬ್ರೀಡ್ ನೋಡಿ. ಇದು ಕೋಲಾರ, ಇದು ಕೋಲಾರ ಹೋಗುತ್ತೆ ನೋಡಿ. ಕರುಗಳು ಸೇಮ್ ಹಸು ಸೈಡಿಂದ ಕರುಗಳಿದ್ದಾವೆ. ಯಾವ್ದು ತೊಗೊಂಡ್ರು 65,000, ಯಾವ್ದು ತೊಗೊಂಡ್ರು 65,000 ನೋಡಿ. ಕರುಗಳು ರೆಡ್ಡಿನ್ ಇದೆ, ಎಲ್ಲ ಇದೆ. ಒಳ್ಳೆ ಒಳ್ಳೆ ಕರುಗಳು. ತೊಟ್ಟುಗಳು ನೋಡಿ ಇಲ್ಲಿ ಎಲ್ಲ. ಹಸುಗಳ ಬೆಲೆ ಎಷ್ಟು ಎಲ್ಲ ತೋರಿಸ್ತಾ ಹೋಗ್ತೀನಿ ನೋಡಿ. ಎಲ್ಲ ಟಾಪ್ ಕ್ವಾಲಿಟಿ ಪಡ್ಡೆಗಳು, ಎಲ್ಲ 65,000 ಇದು. ಪ್ರತಿಯೊಂದು ಕರುನು 65,000 ನೋಡಿ. ಬ್ರೀಡ್ ಯಾವ ರೀತಿ ಇದೆ ಅಂತ ನೀವೇ ನೋಡಿ, ಬುಕ್ಕಿಂಗ್ ಮಾಡ್ಕೊಳ್ಳಿ. ಈಗ 7-8 ಕರುಗಳಿದ್ದಾವೆ. ನಾನು ವೀಡಿಯೋ ಮಾಡಿರಲಿಲ್ಲ, ಅದಕ್ಕೆ ವೀಡಿಯೋ ಮಾಡಿದರೆ ಹೋಗ್ಬಿಡೋದು. ಇದು ನೋಡಿ, ಇದು ಕೋಲಾರ ಹೋಗ್ತಾ ಇದೆ. ಇದು ನಾಗಮಂಗಲ, ಇದು ಮಂಡ್ಯ ಹೋಗುತ್ತೆ. ಇದು ನಾಗಮಂಗಲ ಹೋಗುತ್ತೆ. ಇದು ನಿಮ್ಮ ಚಿತ್ರದುರ್ಗ ಹೋಗ್ತಾ ಇದೆ. ಇದು ಬಂಡಿ ಹಿರಿಸಾವೆ ಹೋಗುತ್ತೆ. ಇದು ನೋಡಿ, ಎಲ್ಲ ಹಸುಗಳು ಬುಕ್ ಆಗಿದ್ದಾವೆ. ಬೆಲೆನೂ ಹೇಳಿದ್ದೀನಿ. ಕರುಗಳು ಎಲ್ಲ ದೊಡ್ಡ ಕರುಗಳು, ತೊಗೊಂಡೋಗಿ ಸೆಮೆನ್ ಹಾಕೋಬೇಕು. ಎಲ್ಲ 65,000 ಕರುಗಳು ನೋಡಿ. ಕರುಗಳ ಸೈಜು, ವೇಟು, ಲೆಂತ್ ನೋಡಿ. ಪ್ರತಿಯೊಂದು 65,000 ರೂಪಾಯಿ ಎಲ್ಲ ಕರುಗಳು. ಯಾವ್ದು ತೊಗೊಂಡ್ರು 65,000. ನೋಡಿ ಹೇಗಿದೆ ಬ್ರೀಡ್ ನೋಡಿ, ಕರುಗಳು ನೋಡಿ. ರೆಡ್ಡಿನ ಕರು ಬೇಕು, ರೆಡ್ಡಿನ ಇದೆ. ವರ್ಲ್ಡ್ ವೈಡ್ ಬೇಕು, ವರ್ಲ್ಡ್ ವೈಡ್ ಇದೆ. ಪೆನಿ ಮೇಕರ್ ಬೇಕು, ಪೆನಿ ಮೇಕರ್ ಇದೆ. ಆಮೇಲೆ HF ಅಲ್ಲಿ ರೆಡ್ಡಿನ ಕ್ರಾಸ್ ಬೇಕು, ಇದಿದೆ ನೋಡಿ. ಇಲ್ಲಿ ಡೆನ್ಮಾರ್ಕ್ ಬೇಕು, ಡೆನ್ಮಾರ್ಕ್ ಇದೆ. ABS ಪೆನಿ ಮೇಕರ್ ಬೇಕು, ಪೆನಿ ಮೇಕರ್ ಇದೆ ನೋಡಿ. ABS Messi ಬೇಕು, ಮೆಸ್ಸಿ ಇದೆ. ABS striker ಬೇಕು, ಸ್ಟ್ರೈಕರ್ ಇದೆ. ಪ್ರತಿಯೊಂದು ಪ್ರೈಸ್ ಬೋಲೋ. ಈ ಕರುಗಳು ಯಾವ್ದು ತೊಗೊಂಡು 65,000, 65,000 per each cow. ಯಾವ್ದು ತೊಗೊಂಡ್ರು ಕರುಗಳು. ಈ ಹಸುಗಳೆಲ್ಲ ಆಗಿದ್ದಾವೆ, ಹಸುಗಳೆಲ್ಲ ಬುಕ್ಕಿಂಗ್ ಆಗಿದ್ದಾವೆ. Thank you. ನೋಡಿ ಮೇಡಮ್ ಅವ್ರು ಮಾತಾಡ್ತಾರೆ, ಎಲ್ಲ ಹೇಳಿ ಮೇಡಮ್.
ಇಲ್ಲ, ये पकड़ो, सीधे सामने पूछा।
ಎಷ್ಟಾಗುತ್ತೆ ಮೇಡಮ್?
16-17 मिल देखो। Hi friends.
ಸರಿ, ಒಂದು ನಿಮಿಷ ಬರ್ತಾ ಇದೆ. ನೋಡ್ತಾ ಹೋಗಿ ಒಂದೊಂದೇ ಕರುಗಳು. ಬೆಳಗ್ಗೆಯಿಂದ ನಾನು ಕರು ಹಾಕಿರಲಿಲ್ಲ, ಕರುಗಳು ತೋರಿಸ್ತಾ ಇಲ್ಲ, ತೋರಿಸಿರ್ಲಿಲ್ಲ. ನೋಡಿದ್ದು ಐಷರ್ 55,000 ABS ಅಲ್ಲಿ. ಇದು ಪ್ಯೂರ್ ಬ್ರೂಟ್ HF ಅಲ್ಲಿ ರೆಡ್ ಇನ್. ನೋಡಿ ನೋಡಿ, ಕ್ಲಿಯರಾಗಿ ನೋಡ್ಕೊಳ್ಳಿ, ಒಂದೊಂದೇ ನೋಡ್ತಾ ಹೋಗಿ,
ಹಲೋ,
ಒಂದೊಂದೇ ನೋಡ್ತಾ ಹೋಗಿ.
ಇವ
ಇಲ್ಲಿ ನೋಡಿ.
क्या बोले मैडम शाम का इतने शाम का?
हाँ, पेमेंट डालना सर, मैं लाइव में थी ना।
हाँ
हाँ, यहाँ चाहिए ना, लाइव में ही है ना। ನೋಡಿ, ಒಂದೊಂದೇ ನೋಡ್ತಾ ಹೋಗಿ.
मैडम, रेट क्या डालेंगे बोले?
हाँ, किसका ना?
रेट क्या डालेंगे पूछे उनके ने कोंडे वाले का ने रेट क्या डालेंगे पूछे?
हाँ, वो इसके बिल का थी ना। मैं लाइव में ही हूँ, लाइव में ही हूँ, लाइव में बाद में करता हूँ।
हाँ रेट नहीं कहते ना, मैं क्या पूछे जी?
ನೋಡಿ,
मैं तुमने क्या बोल रहा हूँ समझ में आ रहा?
ಪ್ರತಿಯೊಂದು
तुम्हें खहीं कर को कौन बोल रहा जी आज? कौन बोले तुमने खहीं कर को? तुम्हें वैसे रहते तो तुम ना कहते भी बाद में फोन भी करते थे कि तुम ना वैसे बोला क्या मालूम है तेरे मेरी बात सुनो। उन्होंने क्या बोले 3 टन कर बोले कहते उन्होंने है ना, मैं 3 सुनो जी, हाँ पूरी पूरी बात सुनो जी। 3 टन कर को कंफ्यूज कर लिया ना, 3 टन मैडम उन्हें 3000 चिल्लर 3500 ऊपर बोले सुनो, कंफर्म कर लियो क्या हमें?
ಸ್ಟ್ರೈಕರ್, ABS striker.
हाँ 3 टन उन्होंने 12,000 रुपये पैसे होती क्या नहीं होते? बात करो मैडम। 3 टन चिल्लर होती कर बोले, 3 टन में ज्यादा है वो 3 टन चिल्लर मुझे कल आया था मालूम था ये उतारा ना 3500 के ऊपर बोला उन्हें, एक बार पूछ के बता अगर बोला तो उन्होंने 3 टन के पैसे डाल रहे थे।
ಹಾಂ, ಇಧರ್ ಹಾಯ್ ಫ್ರೆಂಡ್ಸ್, ನೋಡಿ ಇದು ಬುಕ್ ಆಗಿದೆ. ಬೇಲೂರು ಸೋಮಶೇಖರ್, ಬೇಲೂರು, ಹಿರಿಸಾವೆ,
हाँ वो मैं देखा नहीं, मैं गाय के टेंशन में था ना, क्या देखा नहीं है मैं है ना।
ಚಿತ್ರದುರ್ಗ,
ठीक है, 101।
ए छोड़ा जी, तुम्हें भी बाता बाता कर क्यों मिला कर रहा नहीं कौन फेंक कर बोलती थी तुम ना?
ನಾಗಮಂಗಲ, ನಾಗಮಂಗಲ,
कौन बोले फेंक कर तुम ना? हाँ
ನಾಗಮಂಗಲ. ಇದು ನೋಡಿ ಸ್ಟ್ರೈಕರ್, ಕೋಲಾರ, ಕೋಲಾರಿಗೆ. ಇದು ಹಸು ಫಾರ್ಮು. ಇದು ನೋಡಿ ಕರುಗಳು 75,000, 75,000 ABS ಅಲ್ಲಿ ಇದು.
सुनो जी, हाँ वो नड़े से देखो
ABS.
तू जाके खा।
ಇದು ನೋಡಿ, ಒಂದೊಂದೇ ನೋಡ್ತಾ ಹೋಗಿ ಫ್ರೆಂಡ್ಸ್. ಕಮೆಂಟ್ ಕೊಡಬೇಕು. ನಾನು ಬೇರೆ ಕಡೆ ಇದ್ದೆ ಸ್ವಲ್ಪ, ಸಾರಿ ಸಾರಿ, ಏನೋ ಒಂದು ಸಮಥಿಂಗ್ ಬೇರೆ ಪ್ರಾಬ್ಲಮ್, ಫೋನ್ ಬಂದಿತ್ತು, ಅದಕ್ಕೆ ಮಾತಾಡ್ತಾ ಇದ್ದೆ, ಆ ಕಡೆ ಆಗಿಬಿಟ್ಟಿದ್ದೆ, ಸಾರಿ. ಪ್ರೈಸು ಯಾವುದಕ್ಕೂ ಸರ್? ಇದು 55,000, ಇದು ಸಹ 55,000, ಇದು 60,000, ಇದು 55, ಇದು 65,000. ಇವೆಲ್ಲ 75,000, ಓನ್ಲಿ 75,000. ಇದೆಲ್ಲ ಮೂರು 75,000. ABS ಅಲ್ಲಿ ಟಾಪ್ ಬ್ರೀಡ್ಸ್ ಇದು. ABS ಅಲ್ಲಿ top breeds 75,000. Semen next month semen ಹಾಕ್ಕೋಬೋದು. ರೆಡಿ ಸೆಮೆನಿಗಿದು. ಫಸ್ಟ್ ಸೆಮೆನ್ ಕಳೆದು ಸೆಕೆಂಡ್ ಸೆಮೆನಿಗೆ ಅಪ್ಡೇಟ್ ಮಾಡ್ಕೋಬೋದು. ನೋಡಿ, ಯಾರ್ಯಾರಿಗೆ ಯಾವುದು ಬೇಕು ಅದನ್ನು ಸ್ಕ್ರೀನ್ಶಾಟ್ ಕಳಿಸಿ, ಅದರ ಡೀಟೇಲ್ಸ್ ತಿಳ್ಕೊಂಡು ಪೇಮೆಂಟ್ ಕೇಳಿ. ಬೇಕಾದವರು ಮಾತ್ರ ಕೇಳಿ, ಸುಮ್ಮನೆ ಕಾಟಾಚಾರಕ್ಕೂ ಯಾರೂ ಕೇಳಬೇಡಿ. ನೋಡಿ, ಹಸುಗಳು ಎಲ್ಲ ಬುಕ್ಕಾಗಿದೆ, ಹಸುಗಳು ಯಾವುದೂ ಇಲ್ಲ, ಪ್ರತಿಯೊಂದು ಬುಕ್ಕಾಗಿದೆ. ಈಗ ಕರುಗಳು ಮಾತ್ರ ಇರೋದು. ಕರುಗಳು ಬುಕ್ ಆಗಿದೆ ಅಂತ ನಾನು ಹೇಳಿದ್ದೆ, ಯಾಕಂದರೆ ಇಲ್ಲಿ ನಮ್ಮ ತುಂಬ ಶಿವಮೊಗ್ಗದ ನನ್ನ ಸಬ್ಸ್ಕ್ರೈಬರ್ಸ್ ಇದ್ದಾರಲ್ಲ, ಅವ್ರು ಕೇಳಿದರು, ಮೇಡಮ್ ನಮ್ಮ ಕಡೆ ಹಸುಗಳು ಕರುಗಳು ಬರ್ತಾ ಇಲ್ಲ, ಕರುಗಳು ಬರ್ತಾ ಇಲ್ಲ ಅಂತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋರು, ಮಾಡ್ಕೊಂಡಿರೋರು ಮತ್ತು ಕರುಗಳು ಕೇಳೋರು ಇಮಿಡಿಯೇಟ್ಲಿ ಬೇಗ ಬೇಗ ನೋಡಿ, ಬೇಗ ಬೇಗ ಚೆಕ್ ಮಾಡಿ ಯಾವುದು ಬೇಕು ಅಂತ ಸ್ಕ್ರೀನ್ಶಾಟ್ ಕಳಿಸಿ. ಪೇಮೆಂಟ್ ಆ ನಂತರ ನಾನು ಅಪ್ಡೇಟ್ ಮಾಡ್ತೀನಿ. ಫಾಸ್ಟಾಗಿ ಮಾಡಿದ್ರೆ ಇವತ್ತು ಸಿಗುತ್ತೆ, ಇಲ್ಲಾಂದರೆ ಯಾರ ಪಾಲಿಗೆ ಹೋಗುತ್ತೆ ಗೊತ್ತಿಲ್ಲ, ಮತ್ತು 1 ವೀಕ್ ವೇಟ್ ಮಾಡಬೇಕಾಗತ್ತೆ. ನೋಡಿ, I want price super, thank you sir. ಹಸುಗಳು ಆಲ್ರೆಡಿ ಬುಕ್ ಆಗಿದೆ ಸರ್, ಯಾವುದು ಹಸುಗಳು ಈಗ ಅವೈಲೇಬಲ್ ಇಲ್ಲ, ಕರುಗಳು ಮಾತ್ರ. ಕರುಗಳು ಮಾತ್ರ. ನೋಡಿ, ಇದು ನಮ್ಮದು ತಲೆ ತಿನ್ನಿಸ್ತಾ ಇದ್ದಾನೆ ಜಾಸ್ತಿ. ಕ್ಲೋಸ್ ಕರ್ದೋ. ನಟೇಶ್ ಸರ್, ಕಾಫಿ ಆಯ್ತಾ? ಇಲ್ಲ ಮಾಡ್ಕೊ. ನಮಸ್ತೆ. ಮತ್ತೆ ಕಾಫಿ ಕುಡಿದ್ರಾ ಇಲ್ಲ? Coffee coffee tea coffee ಹೌದಾ?
ಎಲ್ಲ ಆಯ್ತು.
ಸ್ವಲ್ಪ ನಿದ್ದೆ ಆಯಿತು ಲೈಟಿಗೆ.
ಕೂಡ ಆಯ್ತು.
ಹಾಂ ಸರ್, ಅಷ್ಟು ಹಸು ಬುಕ್ಕಿಂಗ್ ಯಾವುದೂ ಇಲ್ಲ. Okay done.
ಯಾರು ಹೊಸದಾಗಿ ಬಂದಿದ್ದಾರೆ ನಮ್ಮ ಫಾರ್ಮಿಗೆ?
ಇವು ಹೊಸ್ದಾಗಿ
ಯಾರ್ಯಾರು ಹೊಸಬ್ರೆಲ್ಲ ಬರ್ತಾ ಇಲ್ಲ ಫಾರ್ಮಿಗೆ ನಮ್ದು?
ಹಾಸನದಿಂದ.
ಯಾರು ಹೊಸದಾಗಿ ಫಾರಮಿಗೆ ಬರ್ತದೆ ನಮ್ದು.
ವಾವ್, ಸೂಪರ್.
ನೀವು ಯಾ ನೋಡ್ಬೇಕು, ಅಲ್ಲಿ ನೋಡೋದಲ್ಲ.
ಅಲ್ಲ,
ಏನ್ ಗೊತ್ತಾ, ಎಲ್ಲಿಂದ ಬಂದಿರೋ ಸರ್?
ಸರ್, ನಾವು ಹಾಸನ.
ನೋಡಿ, ಹಾಸನಿಂದ ಬಂದಾರಂತೆ.
ಹ್ಮ್.
ಎಲ್ಲ ಮುಖ ಪರಿಚಯ ಇದೆ, ಗೊತ್ತಿದೆ. ನೋಡಿ ಹೆಂಗ್ ಮಾಡ್ತಾರೆ.
ಹೌದು.
ಹಾಸನದಲ್ಲಿ ಎಲ್ಲರಿಗೂ ಹಸು, ಹಾಸನದಲ್ಲಿ ಎಲ್ಲರಿಗೂ ಹಸು ಹಂಚ್ತಾರ ಸಾವುಕಾರರು.
ಯಾವ
ಇವಾಗ ಕೇಳ್ತಾರೆ, ಹಾಸನದಿಂದ ಬಂದಿರಾ ಅಂತ ಹೇಳ್ತಾರೆ.
ಹ್ಞೂ ಹೌದು.
ಹೌದು ಹೌದು ಹೌದು.
ಎಲ್ಲ ಹಸುಗಳು ಹೆಂಗಿದಾವೆ ಸರ್ ಹಸುಗಳು?
ಎಲ್ಲ ಎಲ್ಲ ತುಂಬಾ ಚೆನ್ನಾಗಿದೆ.
ಎಲ್ಲ ಬುಕ್ಕಿಂಗ್ ಆಗಿದೆ, ಎಲ್ಲ ಬುಕ್ಕಿಂಗ್ ಆಗಿದೆ.
ಫೈನ್ ಫೈನ್, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಮೇಡಮ್ ಹೇಳಿದ್ರು ಎಲ್ಲ ಹಸುಗಳು ಇವತ್ತು
ಬುಕ್ಕಿಂಗ್.
ಇಲ್ಲಿ ನೋಡಿ ಸರ್, ಇಲ್ಲಿ ಇದು, ಇಲ್ಲಿ ಬನ್ನಿ.
ಪಂಜಾಬಿಂದ ಬಂದಂತ ಹಸುಗಳು.
ಇದು ಈ ಹಸು ಬೇಲೂರಿಗಾಗಿದೆ.
ಹಾ,
2,20,000 ಹಸು ಇದು.
ಹೌದು.
ಅವರು ಸ್ವಲ್ಪ ಹೊಸ ಒಂದು ಹಸು ತಗೊಂಡೋಗಿದ್ರು.
ಹಾ,
ಬಹಳ ಇದ್ಮೇಲೆ ತಗೋಬೇಕು ತಗೋಬೇಕು ಅಂತ ಇತ್ತಂತೆ. ಅವ್ರಿಗೆ 20,000 ಕಡಿಮೆ ಕೊಟ್ಟಿದ್ದೀವಿ.
2 ಲಕ್ಷ.
ಇದು 1.65 ಹಿರಿಸಭೆಗಾಗಿದೆ.
ಹೌದು.
ಇದು 1.65, ಇದು ದಾವಣಗೆರೆ ಆಗಿದೆ.
ಹ್ಞೂ,
ಇದು ನಿಮ್ಮ ನಾಗಮಂಗಲ.
ಹೌದು.
ಹೌದು.
ಈ ಕಡೆ ಇನ್ನೊಂದು ಪಕ್ಕದಲ್ಲಿ ಇದೆಯಲ್ಲ, ಇದು ಮಂಡ್ಯ ಆಗಿದೆ.
ಹಾ,
ಮಂಡ್ಯ.
ಇವರು ಮೇಡಮ್ ಅವರು, ಮೇಡಮ್ ಅವರಿಗೆ ಇದು ಬಂದು
ಹೌದು.
ಮೋಹನ್ ಕುಮಾರಿ.
ಕೋಲಾರ ಆಗಿದೆ, ಕೋಲಾರ ಆಗಿದೆ.
ಕೋಲಾರ, ಹೌದು ಹೌದು, ಕರೆಕ್ಟ್.
ಕೋಲಾರ.
ಹಸುಗಳು ಇರೋ ಎಲ್ಲ ಬುಕ್ಕಿಂಗ್ ಆಗ್ಬಿಟ್ಟಿದಾವೆ, ಈಗ ಲೋಡ್ ಆಗ್ತವೆ.
ಹಾ ಹಾ
ಇದು ನಮ್ಮ ಮನೆಗೆ ಇಟ್ಕೊಂಡಿದೀವಿ ಹಾಲಿಗೆ ಅಂತ.
ಓ ಹಾ,
ಇದಿಲ್ಲ ಅಂದ್ರೆ ಮತ್ತೆ ನಮ್ಮ ಮನೆ ಓಡಿಸ್ಬಿಡ್ತಾರೆ ಅಂತ ಹಾಲಿಗೆ ಇಟ್ಕೊಂಡಿದೀವಿ.
ಹೌದು.
ಇದೆಲ್ಲ ಕರುಗಳು 1 2 3 4 5 6 7 8 ಕರುಗಳಿದಾವೆ.
ಹಾ, ಹೌದು.
ಅವೈಲೇಬಲ್.
8 ಕರುಗಳು ನಾವು ಯಾಕೆ ವಿಡಿಯೋ ಮಾಡಿಲ್ಲ ಅಂದ್ರೆ, ಕೆಲವೊಬ್ಬರಿಗೆ ಎಲ್ಲ ಆನ್ಲೈನ್ ಅಲ್ಲಿ ತಗೊಳ್ತಾರೆ, ಬಂದು ನೋಡೋರಿಗೆ ಕರುಗಳು ಸಿಗಲ್ಲ.
ಹ್ಮ್, ಹೌದು ಹೌದು.
ಹಂಗಾಗಿ ಯಾವ್ದು ತಗೊಂಡು 65 ಬಂದು ನೋಡ್ಕೊಳ್ಳಿ, ಒಂದೊಂದೇ ಕರು ನೋಡ್ಕೊಳ್ಳಿ.
ಹಾ, ಹ್ಮ್
ನಾಳೆಯಿಂದ ಇವತ್ತು ಕರು ಬೇಕಾದರೂ ನಂಬರ್ ತಗೊಳ್ಳಿ, ಒಂದೊಂದೇ ಹೇಳ್ತೀನಿ.
ಹ್ಮ್ ಹ್ಮ್.
ಮೇಡಮ್ ಹೇಳಿ.
ಹಾಂ,
ABS striker. ಈ ಹಸು ನೋಡಿ, ಈ ಹಸು ಹೇಗಿದೆ ಅಷ್ಟೇ ಹೈಟ್ ಇದು ಇದೆ
ABS. ಓಕೆ
ಕರು ಕರು, ಹೌದು
ಕರು. ಇದು ತಗೊಂಡೋಗೋದು, ಸೆಮೆನ್ ಹಾಕೊಳ್ಳೋದು.
ಹೌದು.
ಓಕೆ.
65,000, 1 ರೂಪಾಯಿ ಕಡಿಮೆ ಕೊಡಬೇಡಿ, ಆಯ್ತಾ?
ಹ್ಮ್
ಇದು ಬಂದ್ಬಿಟ್ಟು ABS ಅಲ್ಲಿ ಸೆಲೆಕ್ಟರ್,
ಆಫರ್, ಬಂಪರ್ ಬಹುಮಾನ, ಫಾಸ್ಟ್.
ಹ್ಮ್, ಹೌದು
ABS selector. ಇದು ಬಂದು 65,000, 1 ರೂಪಾಯಿ ಕಡಿಮೆ ಇಲ್ಲ.
ಹೌದು.
ವಾವ್.
ಕಡಿಮೆ ಕೇಳಿದವ್ರಿಗೆ ಓಡಿಸ್ಬಿಡಿ, ಅವೈಲೇಬಲ್ ಇಲ್ಲ ಅಂತ.
ಹಾ, ಹೌದು.
ಇದು ನೋಡಿ, ಪೆನಿ ಲೈನಿಂದ ಇದು,
ಹ್ಮ್
ಪೆನಿಲೈನ್.
ಪೆನಿ ಲೈನ್ ಅಂತ, ಇದು 65,000.
ಹ್ಮ್
ಓಕೆ.
ಹಸು ಸಾಕಿ ಏನು ಕರು ಹಾಲು ತಗೊಳ್ತಾರೋ ಆವಾಗ ನಮ್ಮ ಬಗ್ಗೆ ಹೇಳ್ತಾರೋ ಅವರು, ಆಯ್ತಾ?
ಹ್ಮ್, ಹೌದು.
ಇದು ಬಂದ್ಬಿಟ್ಟು ಇದು
ಸೇಮ್.
ಅಲ್ಲಲ್ಲ, ಬ್ರೂಟ್ ಇರ್ಬೋದು.
ಬ್ರೂಟು.
ಹ್ಮ್ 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 ಹ್ಮ್
ಇದೊಂದು ಸ್ವಲ್ಪ ಕನ್ಫ್ಯೂಷನ್ ಇದೆ, ಅದು ರೆಕಾರ್ಡ್ ನೋಡಬೇಕು. ವರ್ಲ್ಡ್ ವೈಡ್ ಎಲ್ಲ ಬರುತ್ತೆ ಇದು, ರೆಕಾರ್ಡ್ ನೋಡಿ, ಸುಮ್ಮನೆ ಹೇಳೋದಲ್ಲ, ಅದು
ಹ್ಞೂ.
ಹ್ಮ್ ಹ್ಮ್
ನೋಡ್ಕೊಂಡು ಹೇಳ್ತೀವಿ. ಇದು ನೋಡಿ, ABS ಅಲ್ಲಿ ರೆಡಿನ್ ಬರುತ್ತೆ, ಮಿಕ್ಸೆಡ್ ಇದು.
ಹ್ಮ್ ಹ್ಮ್
ಇದು 4.5 to 5 fat ಬರುತ್ತೆ ಇದು.
ಹ್ಮ್ ಹ್ಮ್.
ಇದು 65,000. ಈ ಥರ ಕರುಗಳು ಒಂದು ಗಂಟೆ ನಿಲ್ಲಲ್ಲ ನಮ್ಮ ಹತ್ರ, ಯಾರ ಅದೃಷ್ಟದಲ್ಲಿ ಗೊತ್ತಿಲ್ಲ.
ನಿಲ್ಲಲ್ಲ ನಿಲ್ಲಲ್ಲ. ಹ್ಮ್ ಹ್ಮ್, ಹಾ, ಹ್ಮ್,
ಇದು ಪೆನಿ ಮೇಕರ್, ಇದು ಇದು ಪೆನಿ ಮೇಕರ್, ಇದು ಟಾಪ್ ಕ್ವಾಲಿಟಿ ಇದೆ. ಇದು ಆರಾಮಾಗಿ ತೊಗೊಂಡೋಗೋದು, ಸೆಮೆನ್ ಹಾಕೊಳ್ಳೋದು. ತೊಟ್ಗಳು ನೋಡಿ ಸರ್, ಇಲ್ಲಿ ಈ ಏಜಲ್ಲಿ ನೋಡಿ, ತೊಟ್ಗಳು ನೋಡಿ ಹೆಂಗ್ ಬಂದಿದ್ದಾವೆ.
ಹೌದು, ನೋಡಿದೆ ನೋಡಿದೆ. ಹೌದು.
ಇದನ್ನ ತೊಗೊಂಡೋಗೋದು, ಸೆಮೆನ್ ಹಾಕೋಬೇಕು, ಕ್ವಾಲಿಟಿ ಸೆಮೆನ್ ಹಾಕಿ ನೋಡಿ.
ಹ್ಮ್ ಹ್ಮ್ ಹ್ಮ್
ಇಲ್ಲೊಂದಿದೆ, ಇದು ವರ್ಲ್ಡ್ ವೈಡ್, ಇದು 65,000.
ಹ್ಮ್, ಹೌದು ಹೌದು
ಇದು 55 ಅಲ್ಲ ಮೇಡಮ್?
ಹಾಂ, 55.
ಹೌದು.
ಇದು 55, ಇದು 55,
ಇದು 55.
ಹ್ಮ್
ಎಸ್.
ಎರಡು 55 55, ಬಾಕಿದೆಲ್ಲ 65,000.
ಹೌದು
ಯಾರಿಗೆ ಬೇಕು?
65,000, 10,000 ಬಂಪರ್ ಬಹುಮಾನ.
1 ರೂಪಾಯಿ ಕಡಿಮೆ, 1 ರೂಪಾಯಿ ಕಡಿಮೆನೂ ಇಲ್ಲ.
ಜೈ ಜೋ.
ಹೌದು ಹೌದು
ಬೇಕಾದ್ರೆ ತಗೊಳ್ಳಿ, ಇಲ್ಲ ನಾವೇ ಸೆಮೆನ್ ಹಾಕೊಂಡು ನಾವೇ ಇಂಪ್ರೂವ್ ಮಾಡ್ಕೊಂಡ್ಬಿಡ್ತೀವಿ.
ಖಂಡಿತ.
ಮುಂದಿನ 3-4 ತಿಂಗಳಿದ್ರೆ ನಮಗೆ ಡಬಲ್ 1 to double price ಹೋಗುತ್ತೆ. ಬೇಕಾದ್ರೆ ಮಾತ್ರ ಕೊಡಿ ಅವಶ್ಯಕತೆ.
ಅರ್ಧ ಗಂಟೆಯಲ್ಲಿ 10,000 ಬಂಪರ್ ಬಹುಮಾನ.
ಏನ್ ಸರ್ ಹೇಳೋದು ಅಲ್ವಾ?
ಹೌದು ಹೌದು ಹೌದು, ಖಂಡಿತ ಖಂಡಿತ.
ನೋಡಿ.
ಇದರಲ್ಲಿ ಲಾಭ ಇರೋರಿಗೆ ಮಾತ್ರ ಗೊತ್ತಿದೆ, ಮೂರ್ಖರಿಗೆ ಏನ್ ಗೊತ್ತಿದೆ?
ಇಲ್ಲ.
ಈ ಸಪೋಸ್ ಇದು ತಗೊಂಡು ಹೋದ್ರೆ ಅಂತ ತಿಳ್ಕೊಳ್ಳಿ, 65,000 ತಗೊಂಡೋದ್ರೆ ಈಗ ತಗೊಂಡೋಗಿ ಸೆಮೆನ್ ಹಾಕೊಳ್ಳೋದು, ಸೆಮೆನಿಗೆ 1,000 ಆಯ್ತು ಅಂತ ತಿಳ್ಕೊಳ್ಳಿ, ಬಂದ್ಬಿಡ್ತು.
ಖಂಡಿತ.
ಅದಾದ್ಮೇಲೆ ಏನಾಯ್ತು ಅಂದ್ರೆ ತೊಟ್ಗಳು ನೋಡಿ ಇಲ್ಲಿ. ಈಗ ಅದಕ್ಕೆ ಸೆಮೆನ್ ಹಾಕ್ಬಿಟ್ರೆ ನೋಡಿ ಹಿಂಗೆ ಕಾಲು ಎತ್ತಿ ಕೊಡ್ತಾ ಇದೆ ನೋಡಿ, ಲಕ್ಷ್ಮಿ
ನೋಡಿ ನೋಡಿ.
ಕಾಲೆತ್ತಿ ನೋಡಿ ಅಂತ.
ದೂರ ಇರಿ, ದೂರ ಇರಿ ನೋಡಿ ನೋಡ್ಕೊಳ್ಳಿ ಅಂತೇಳಿ. ಇದು ತಗೊಂಡೋಗಿ ಸೆಮೆನ್ ಹಾಕೊಂಡ್ರೆ 3 ತಿಂಗಳು ಪ್ರೆಗ್ನೆನ್ಸಿ ಆಯ್ತಂದ್ರೆ ಇದೇ ಕರು 1 ಲಕ್ಷಕ್ಕೆ ಕೊಡ್ತೀನಿ, 1 ಲಕ್ಷಕ್ಕೆ.
ಅದ್ರ ಬೆಲೆ ಬೇರೆ. ಕರೆ.
5 ತಿಂಗಳು ಪ್ರೆಗ್ನೆನ್ಸಿ ಆದ್ರೆ 1.20, 7 ತಿಂಗಳಾದ್ರೆ 1.40.
ಹೌದು. ಹೌದು.
ಕರೆಕ್ಟಾಗಿ ಕರು ಹಾಕೋದಿದ್ರೆ 1.60, 1.60 ರೇಟ್ ಇದೆ ನೋಡಿ. ಹೈಟ್ ನೋಡಿ ಹೆಂಗಿದಾವೆ.
ಹೌದು.
Yes sir.
ಬೇಕಾದವರು ಮೇಡಮ್ ಒಳ್ಳೆ ರೈತರಿಗೆ ಕೊಡಿ. ಕಾಟಾಚಾರ ಮಾಡೋ ರೈತರಿಗೆ ಒಳಗಡೆ ಸೇರಿಸಬೇಡಿ, ಮಾತಾಡಬೇಡಿ ಅವ್ರಿಗೆ ಜೊತೆಗೆ.
ಓಕೆ.
ನಮಗೆ ಮಾಡೋಂಥ ಅವಶ್ಯಕತೆ ಇಲ್ಲ. ಒಳ್ಳೆ ಒಳ್ಳೆ ಕರುಗಳು ಬರ್ತದೆ. ಒಂದು ಕರು ತಗೊಂಡು ತೋರಿಸ್ಲಿ ಪಂಜಾಬಿಂದ,
ಅದಕ್ಕಾಗಿಲ್ಲ ಸರ್, ನಾವು ಹೈಲೈಟ್ ಆಗಿ ಅದೇ ಅದೇ ನಾವು
ಒಂದು ಕರು ತಂದು ತೋರಿಸ್ಲಿ ಅಂತ ಹೇಳೋದು ಇಲ್ಲ.
ಇಲ್ಲ, ಸಾಧ್ಯನೇ ಇಲ್ಲ ಬನ್ನಿ.
ನಾವೇ ಸೆಮೆನ್ ನಮ್ಮದೇ ಜಾಗ ಇದೆ ಹಾಸನದಲ್ಲಿ, ಬೇಕಾದಷ್ಟು ಬಿಟ್ಕೊಂತೀವಿ, ಸೆಮೆನ್ ಹಾಕೊಂಡು ಆರಾಮಾಗಿ ಕರು ಹಾಕೊಳ್ತೀವಿ.
ಓ, ಸೂಪರ್.
ನೋಡಿ ಒಂದೊಂದೇ ತೋರಿಸ್ತಾ ಹೋಗಿರಿ.
ನೋಡ್ರಪ್ಪ, 10 ನಿಮಿಷದಲ್ಲಿ 10,000 ಬಂಪರ್ ಬಹುಮಾನ. ಇನ್ನೇನು ಬೇಕು? ಇದ್ರಲ್ಲಿ ನೆಗೋಷಿಯಬಲ್ ಯಾರು ಮಾಡಬೇಡಿ, ಕೇಳಬೇಡಿ, ಸಿಕ್ಬಿಡ್ತು ನಿಮಗೆ.
ಬನ್ನಿ ಬೆಳಗ್ಗೆ ನೀನು ಲೋಡ್ ಮಾಡ್ಬಿಟ್ಟು
ಸೂಪರ್.
ಏ ತೋಟ
ಡೀಸೆಲ್ ಹಾಕ್ಬಿಟ್ಟು.
65,000 ಪ್ರತಿಯೊಂದು, ಪ್ರತಿಯೊಂದು 65,000.
ದೋ ಗಾಡಿ ಲೋಡ್ ದೋ ಗಾಡಿ ಲಗಾ ಕೆ ಸೇಠ್ಜಿ ಟೀಕಾ ವಾಕಾ ಲಗಾ
ಹಾ.
ನೋಡಿ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ.
ಕೆ
ಕಾಫಿ ಕುಡಿತಾ ಕುಡಿತಾ ಬುಕ್ ಮಾಡಿ.
ಗುರುವೇ. ಹಸು ಬಂದಾಗ ಒಂದಿನ ಬಿಸಿ ಇರೋದಷ್ಟೇ, ಬಾಕಿ ಆರಾಮಾಗಿರು. ಎಷ್ಟೊತ್ತು ಭರತ್ ಗೌಡಿಗೆ ಮಾತಾಡಿದ್ದೀನಿ ನಾನು.
ನೋಡಿ,
ಇಲ್ಲ, ಅದು
ಪ್ರತಿಯೊಬ್ಬರಿಗೆ ಸೂಪರ್ ಬಂಪರ್ ಬಹುಮಾನ. ವಾವ್.
ಬೆಳಗ್ಗೆ ನಾನು ಫೋನ್ ಮಾಡ್ತೀನಿ ಹಂಗಾರೆ.
सरमान, 10 मिनट में 10,000, 10,000 चूक गए।
क्यों, कितने की
सर ने 60 65 बना दिया इसको।
बड़ी ये कहाँ?
75 को 65 बना दिया।
ಮೇಡಮ್ ಲೈವ್ तो फोन ये इसे डालो, फ्लाइट मोड को डालो, लाइव है पता वहाँ के देखो, मोबाइल देखो तुम्हें, वहाँ तो ला बस, वहाँ तो ला बस
हाँ, तुम्हें वहाँ बात करते करते ले। Okay friends, all the best. ಬೇಗ ಬೇಗ ನೋಡಿ, ಬುಕ್ ಮಾಡಿ, ಶೇರ್ ಮಾಡಿ, ಸ್ಕ್ರೀನ್ಶಾಟ್ ಕಳಿಸಿ, ಪೇಮೆಂಟ್ ಹಾಕ್ತೀರಿ.
ತಗೊಳ್ಳಿ. ಹಾಂ
Okay, all the best. मैं भी जा रहा हूँ सब.
ನೀನು ಹೇಳು, ನಂಬರ್ ಹೇಳೋ. ಮೇಡಮ್, ಒಂದು ಸ್ವಲ್ಪ ಇದ್ರ ಕಡೆ ಹೋಗಿ ಬರ್ತೀವಿ ತಾಳಿ.
ಓಕೆ ಸ್ನೇಹಿತರೆ, ಧನ್ಯವಾದಗಳು. ಬರೀ ನೋಡಿ.
ನಾನು ಹೋಗ್ತೀನಿ.
ಬರ್ತೀವಿ ತಾಳಿ ಮೇಡಮ್, ಇದು ಸೈಟ್ ಕಡೆ ಹೋಗಿ ಬರ್ತೀವಿ, ಜಾಗದ ಕಡೆ.